Hello friends, welcome back to Sunshine Kannada vlog. ಎಲ್ಲರೂ ಹೇಗಿದ್ದೀರಾ? ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ಹಾಸನಲ್ಲಿ ನಮ್ಮ ದೂರದ ರಿಲೇಷನ್ ಒಬ್ರದ್ದು ಎಂಗೇಜ್ಮೆಂಟ್ ಇತ್ತು. ಹಾಗಾಗಿ ನಾವೆಲ್ಲರೂ ಹೋಗಿದ್ವಿ. ಮೊದಲಿಗೆ ನಾವು ಅವರಿಗೆ ವಿಶ್ ಮಾಡಿ ಅದಾದ್ಮೇಲೆ ಊಟಕ್ಕೆ ಅಂತ ಹೇಳಿ ಹೋದ್ವಿ. ಹಾಗೆ ನಾನು ಜಸ್ಟ್ ಒಂದು ವಿಡಿಯೋನ ಮಾಡ್ಕೊಂಡಿದ್ದೆ. ಮೊದಲು ವಿಶ್ ಮಾಡಿ ಆಮೇಲೆ ಊಟ ಮಾಡ್ಬೋದಿತ್ತು, ಇಲ್ಲ ಮೊದಲೇ ಊಟ ಮಾಡಿ ನಂತರ ಕೂಡ ವಿಶ್ ಮಾಡ್ಬೋದಿತ್ತು. ಬಟ್ ನಾವು ಮೊದಲೇ ವಿಶ್ ಮಾಡೋಣ ಅಂತ ಹೇಳಿ ವಿಶ್ ಮಾಡಿ ಅದಾದ್ಮೇಲೆ ಊಟಕ್ಕೆ ಅಂತ ಹೇಳಿ ಕೂತ್ಕೊಂಡಿದ್ವಿ. ನಾವು ಒಂದ್ ಸೈಡು ಮತ್ತೆ ಅಕ್ಕ ಅತ್ತಿಗೆ ಮಕ್ಕಳು ಒಂದ್ ಸೈಡ್ ಆಗ್ಬಿಟ್ರು. ಹಾಗಾಗಿ ಆ ಕಡೆಯಿಂದ ಅಕ್ಕ ವಿಡಿಯೋ ಮಾಡಿದ್ರು, ಈ ಕಡೆಯಿಂದ ನಾನು ವಿಡಿಯೋನ ಮಾಡ್ಕೊಂಡೆ. ಊಟ ಎಲ್ಲ ಮುಗಿಸ್ಕೊಂಡು ನಾವು ಹಾಸನ್ ಪಾರ್ಕಿಗೆ ಹೋಗ್ಬೇಕು ಅಂತ ಹೇಳಿ ಐಡಿಯಾ ಹಾಕೊಂಡ್ವಿ. ಬಟ್ ತುಂಬಾನೇ ಟಯರ್ಡ್, ತುಂಬಾನೇ ಬಿಸಿಲು ಇರೋದ್ರಿಂದ ಬೇಡ, ನೆಕ್ಸ್ಟ್ ಟೈಮ್ ಯಾವಾಗ್ಲಾದ್ರೂ ಹೋಗೋಣ ಅಂತ ಹೇಳಿ ರಿಟರ್ನ್ ಮನೆಗೇನೆ ಹೋಗ್ಬಿಡೋಣ ಅಂತ ಹೇಳಿ ಸಂಡೇ ಫಂಕ್ಷನ್ ಮುಗಿಸ್ಕೊಂಡು ನಾನು ಮಂಡೇ ಊರಿಗೆ ಬಂದೆ. ಮಂಡೇ ಊರಿಂದ ಬರುವಾಗ್ಲೇನೆ ಸಂಜೆ ಆಗಿತ್ತು. ಹಾಗಾಗಿ ಹಸ್ಬೆಂಡ್ ಅಡ್ಗೆ ಎಲ್ಲ ಮಾಡಿಟ್ಟಿದ್ರು, ಅದನ್ನೇ ಊಟ ಮಾಡ್ಕೊಂಡೆ ನಾನು. ಇನ್ನು ನೆಕ್ಸ್ಟ್ ಡೇ ಕೂಡ ನಾನು ಫಸ್ಟ್ ಶಾಪಿಗೆ ಹೋಗೋಣ ಅಂತ ಹೇಳಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಶಾಪಿಗೆ ಹೋದೆ. ಸಂಜೆ ಬಂದು ನಾನು ಅಡಿಗೆಯನ್ನ ಮಾಡ್ಕೊಳ್ತಾ ಇದ್ದೀನಿ, ಬೇಳೆ ಸಾರನ್ನ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ತೊಗರಿ ಬೇಳೆ, ಹೆಸರು ಬೇಳೆ ಎರಡನ್ನು ಕೂಡ ಆಡ್ ಮಾಡ್ಕೊಂಡು ಆ, ಒಂದ್ಸಲ ತೊಳೆದು ಕುಕ್ಕರಲ್ಲಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಮಾವಿನಕಾಯಿ ಕೂಡ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಆ, ಮಾವಿನಕಾಯಿ ಸ್ವಲ್ಪ ಹಣ್ಣಾಗಿದೆ, ಬಟ್ ಆದ್ರೂ ಪರವಾಗಿಲ್ಲ, ಬೇಳೆ ಸಾರಿಗೆ ತುಂಬಾನೇ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಈ ಮಾವಿನಕಾಯಿನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಮಾವಿನಕಾಯಿ ಮೊದಲು ಸಿಪ್ಪೆ ಎಲ್ಲ ತೆಗೆದು ನಂತರ ಇದನ್ನ ಸಣ್ಣದಾಗಿ ಕಟ್ ಮಾಡಿ ತಗೊಳ್ಬೇಕು. ಮಾವಿನಕಾಯಿ ಯೂಸ್ ಮಾಡುವಾಗ ನಾವು ಟೊಮೊಟೊ ಹಣ್ಣನ್ನ ಹೆಚ್ಚಾಗಿ ಸೇರಿಸೋದು ಬೇಡ, ಸ್ವಲ್ಪ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಒಂದು ಮಾವಿನಕಾಯಿನ ತಗೊಂಡಿದ್ದೀನಿ. ಇದನ್ನೀಗ ಸಣ್ಣದಾಗಿ ಕಟ್ ಮಾಡ್ಕೊಂಡು ಬೇಳೆ ಜೊತೆಗೆ ಸೇರಿಸ್ಕೊಳ್ತೀನಿ. ನಾನು ಬೇಳೆನ ಮೊದಲೇ ಒಂದು ಐದು ನಿಮಿಷ ನೆನೆಸಿ ಎತ್ತಿಟ್ಕೊಂಡಿದ್ದೀನಿ. ಬೇಳೆನ ಬೇಯಲಿಕ್ಕೆ ಇಟ್ಟಿದ್ದೀನಿ. ಇದ್ರ ಜೊತೆಗೆ ಈಗ ಕಟ್ ಮಾಡಿ ಇಟ್ಕೊಂಡಿರೋ ಮಾವಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನಕಾಯಿ ಹಾಗೂ ಟೊಮೊಟೊ ನಾನು ಎರಡು ತಗೊಂಡಿದ್ದೀನಿ. ಇದನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಜಲ್ ಹಾಕ್ಸ್ಕೊಂಡ್ರೆ ಬೇಳೆ ಸಾಂಬಾರ್ ರೆಡಿ ಆಗುತ್ತೆ. ಮತ್ತೆ ನಾವು ಒಗ್ಗರಣೆಯನ್ನ ಮಾಡ್ಕೊಳ್ಬೋದು. ನೀರನ್ನ ಸೇರಿಸುವಾಗ ಸ್ವಲ್ಪವೇ ಸೇರಿಸ್ಕೊಂಡು ನೀವು ಫಸ್ಟ್ ವಿಜಲ್ ಹಾಕಿಸ್ಕೊಳ್ಳಿ. ತುಂಬಾ ಒಮ್ಮೆಲೆ ಸೇರಿಸಿದ್ರೆ ಉಕ್ಕಿ ಚೆಲ್ಲೋಗುತ್ತೆ. ಬೇಳೆ ಬೇಯೋದ್ರೊಳಗೆ ನಾನು ಮೀನನ್ನ ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಣ ಮೀನ್ನ, ಇದು ಮೀನು ಬೋಮಿಲ್ ಅಂತ ಹೇಳ್ತಾರೆ. ಇದ್ರ ತಲೆ ಎಲ್ಲ ಫಸ್ಟ್ ಕಟ್ ಮಾಡಿ ತಗೊಳ್ಬೇಕು. ತಲೆ ಕಟ್ ಮಾಡುವಾಗ ಸ್ವಲ್ಪ ಜೋಪಾನವಾಗಿ, ಯಾಕೆಂದ್ರೆ ಇದ್ರ ತಲೆಯಲ್ಲಿ ತುಂಬಾನೇ ಮುಳ್ಳಿರುತ್ತೆ. ಹಾಗಾಗಿ ಈಗ ನೋಡಿ, ನಾನು ತಲೆ ಎಲ್ಲ ಕಟ್ ಮಾಡಿ ಈ ರೀತಿ ಆ ತಗೊಂಡಿದ್ದೀನಿ. ನಂತರ ಇದನ್ನ ಒಂದೆರಡು ನೀರಲ್ಲಿ ತೊಳ್ಕೊಂಡು ಒಂದು ಹತ್ತು ನಿಮಿಷ ಹಾಗೇನೆ ಬಿಡ್ಬೇಕು, ಯಾಕೆಂದ್ರೆ ಒಣಗಿದೆ ಅಲ್ವಾ. ಸೊ ಹತ್ತು ನಿಮಿಷ ಹಾಗೆ ನೆನ್ಸಿಟ್ರೆ ಇದು ಸಾಫ್ಟ್ ಆಗುತ್ತೆ. ನಂತರ ಆ ನೀರನ್ನ ಚೆಲ್ಲಿ ಇದಕ್ಕೆ ನಾವು ಹಸಿ ಮೀನಿಗೆ ಯಾವ ರೀತಿ ಮಸಾಲಾನ ರೆಡಿ ಮಾಡ್ತೀವಿ ಅದೇ ರೀತಿ ಮಸಾಲೆಯನ್ನು ಕೂಡ ರೆಡಿ ಮಾಡ್ಕೊಂಡು ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಅದಕ್ಕೆ ಇಡಿಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಒಂದು ಹತ್ತು ನಿಮಿಷ ಹಾಗೇನೆ ತೆಗ್ದಿಟ್ರೆ ಮತ್ತೆ ನಾವು ಫ್ರೈ ಮಾಡ್ಕೊಳ್ಬೋದು. ತುಂಬಾನೇ ಸಾಫ್ಟ್ ಆಗಿರುತ್ತೆ ಆಗ.
ನೋಡಿ, ಈ ರೀತಿ ಚೆನ್ನಾಗಿ ಮಸಾಲೆ ಎಲ್ಲ ಅದಕ್ಕೆ ಹೊಂದ್ಕೊಳ್ಬೇಕು. ಆ ರೀತಿ ಮಸಾಲೆನ ಹಚ್ಚಿ ಈಗ ನಾನು ತೆಗ್ದಿಟ್ಕೊಳ್ತಾ ಇದ್ದೀನಿ. ಇದು ಕೂಡ ನೆನೆಯೋದೊಳಗೆ ನಾನೀಗ ಸಾಂಬಾರ್ಗೆ ಒಗ್ಗರಣೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರ್ಗೆ ನಾರ್ಮಲ್ ಆಗಿ ಸಾಸಿವೆ, ಜೀರಿಗೆ, ಒಣಮೆಣಸಿನಕಾಯಿ, ಕರಿಬೇವೆಲ್ಲನ ಸೇರಿಸಿ ಸ್ವಲ್ಪ ಇಂಗನ್ ಕೂಡ ಸೇರಿಸ್ಕೊಂಡು ನಾನು ಒಗ್ಗರಣೆಯನ್ನ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಮೀನನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಈಗ ಪ್ಯಾನ್ಗೆ ಕೊಬ್ಬರಿ ಎಣ್ಣೆಯನ್ನ ಸೇರಿಸ್ಕೊಳ್ತೀನಿ. ಎರಡರಿಂದ ಮೂರು ಸ್ಪೂನು ಎಣ್ಣೆಯನ್ನ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಎಣ್ಣೆ ಕಾದ ನಂತರ ಇದಕ್ಕೆ ಮೀನನ್ನ ಸೇರಿಸ್ಕೊಳ್ಳಿ. ಬೋಮಿಲ್ ನನಗೆ ತುಂಬಾ ಕೂಡ ಇಷ್ಟ ಇದು ಒಣ ಮೀನು. ಈಗ ನಾನು ಎಷ್ಟು ಬೇಕೋ ಅಷ್ಟು ಮಾತ್ರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಉಳಿದದನ್ನ ತೆಗೆದಿಟ್ಕೊಳ್ತಾ ಇದ್ದೀನಿ. ಒಂದೆರಡು ನಿಮಿಷ ಆದ್ಮೇಲೆ ನಾವು ಮೀನನ್ನ ಸ್ಪೂನ್ ಸಹಾಯದಿಂದ ಈ ರೀತಿ ತಿರುಗಿಸ್ಕೊಳ್ತಾನೆ ಇರ್ಬೇಕು, ಇಲ್ಲಾಂದ್ರೆ ತಳ ಹಿಡಿಯುತ್ತೆ. ನೀವು ನೋಡ್ಬೋದು, ಎಣ್ಣೆ ಕೂಡ ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಯೂಸ್ ಮಾಡಿದ್ದೀನಿ. ಎಣ್ಣೆ ಕೂಡ ಚೆನ್ನಾಗಿ ಡ್ರೈ ಆಗಿದೆ. ಆ ಮೀನ್ ಫ್ರೈ ಕೂಡ ರೆಡಿ ಆಯ್ತು. ಅಷ್ಟರೊಳಗೆ ನಾವು ಫ್ರೈ ಕೂಡ ಮಾಡ್ಕೊಂಡು ಬಂದ್ವಿ. ಇನ್ನು ಹಸ್ಬೆಂಡ್ ಅವರೇ ಸರ್ವ್ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ನನಗೆ ಅಂತ ಹೇಳಿ ನಾನು ಸ್ವಲ್ಪ ವೈಟ್ ರೈಸ್ನ ಮಾಡ್ಕೊಂಡೆ. ಬೇಳೆ ಸಾರು ಮತ್ತು ಈ ರೀತಿ ಮೀನ್ ಫ್ರೈ ಮಾಡಿದಾಗ ನಾನು ವೈಟ್ ರೈಸ್ನ ಮಾಡ್ಕೊಳ್ತೀನಿ, ಯಾಕೆಂದ್ರೆ ಊಟ ಮಾಡ್ಲಿಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಆ ನನಗೆ ಈ ರೀತಿ ಮಾಡ್ಕೊಂಡಾಗ ಅಮ್ಮನ ಮನೆಯಲ್ಲೇ ಊಟ ಮಾಡಿದಷ್ಟು ಫೀಲ್ ಆಗುತ್ತೆ. ಅದಕ್ಕೋಸ್ಕರ ನಾನು ವೈಟ್ ರೈಸ್ ಮಾಡ್ಕೊಂಡು ಊಟ ಮಾಡ್ಕೊಳ್ತೀನಿ. ಇನ್ನು ಬೇಳೆ ಸಾರಿಗೆ ನಾನು ಕೊತ್ತಂಬರಿ ಸೊಪ್ಪನ್ನ ಆಡ್ ಮಾಡಿರ್ಲಿಲ್ಲ, ಅದಕ್ಕೋಸ್ಕರ ಹಸ್ಬೆಂಡ್ ಹೇಳಿದ್ರು ಆಡ್ ಮಾಡು ಅಂತ. ಈಗ ನಾನು ಕಟ್ ಮಾಡಿ ಅದನ್ನ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾನು ಕೂಡ ಊಟ ಮಾಡ್ಕೊಳ್ತೀನಿ. ಒಳ್ಳೆ ಘಮ ಘಮ ಅಂತ ಇದೆ ಬೇಳೆ ಸಾರು, ಮೀನ್ ಫ್ರೈ. ಯಾರೆಲ್ಲ ಈ ಮೀನು ಅಂದ್ರೆ ಬೋಮಿಲ್ನ ತಿಂದಿರೋ ದಯವಿಟ್ಟು ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಸೊ ವಿಡಿಯೋವನ್ನ ನಾನು ಇಲ್ಲಿಗೆನೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಹೊಸದಾಗಿ ಯಾರಾದ್ರೂ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಸಿಕ್ಕುತ್ತೆ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋ ದಯವಿಟ್ಟು ವಿಡಿಯೋವನ್ನ ಫುಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ಸ್ ಮೂಲಕ ತಿಳಿಸ್ಕೊಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.